ಒಂದೇ ಅಲ್ಲ, ಕಾನೂನು ಒಂದೇ ಅಲ್ಲ. ಇದಕ್ಕೆ ಉತ್ತರ ಕೊಡಿ ಸರ್.
ಮತ್ತೆ ಇವಾಗ ಜನರು ಬರ್ತಾ ಇದ್ದಾರೆ.
ನಿಮ್ಮ ಟೈಮ್ ಒಳಗೆ ನಾವು ನಾವು ಬರ್ತೇವೆ. BM ಭಟ್ರ ಮನೆಗೆ ಹೋಗಿ ಕೂತ್ಕೊಳ್ಳಿ ಇದೇ ತರ. ಅದನ್ನು ಮಾಡಿ ನೀವು. ರಕ್ಷಿತ್ ಮನೆಗೆ ಹೋಗಿ ಕೂತ್ಕೊಳ್ಳಿ.
ಯಾರು ಮಾತಾಡಬಾರ್ದು, ಒಂದು ನಿಮಿಷ.
ಸುಮ್ಮನೆ ಮಾತಾಡಬೇಡಿ.
ಒಂದು ನಿಮಿಷ ಕೇಳಬೇಕು.
ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಬೇಡಿ.
ಒಂದು ನಿಮಿಷ ನೋಡಿ, ನಾವು ಸುಮ್ಮನೆ ಒಬ್ಬೆ ಹಾಕಿದ ಕೂಡಲೇ ಏನು ಸಮಸ್ಯೆ ಪರಿಹಾರ ಆಗುವುದಿಲ್ಲ. ಕಾನೂನು ಪ್ರಕಾರ ಒಬ್ಬ ಜನಪ್ರತಿನಿಧಿಯಾಗಿ ಹರೀಶ್ ಪೂಂಜರು ಕಾನೂನಿಗೆ ಸರಿಯಾಗಿ ನಡ್ಕೊಳ್ತಾರೆ ಮತ್ತು ಕಾನೂನಿನ ಅಂಶಗಳಿಗೆ ಗೌರವ ಕೊಡ್ತಾರೆ. ಯಾವುದೋ ರಾಜಕೀಯ ಒತ್ತಡಕ್ಕೆ ಮತ್ತೊಂದಕ್ಕೆ ಏನಾಗ್ತಾ ಇದೆ ಅಂತ ಹೇಳುವಂಥದ್ದು ಗೊತ್ತಿದೆ. ಇನ್ನಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡಬಾರದು ಅಂತ ಹೇಳೋ ದೃಷ್ಟಿಯಲ್ಲಿ ಜವಾಬ್ದಾರಿಯುತ ನಾಗರಿಕರಾದ ನಾವು, ನಮ್ಮ ನಾಯಕರುಗಳು ಇನ್ನೂ ಬರ್ತಾರೆ, ಪಕ್ಷದ ನಾಯಕರುಗಳು ಬರ್ತಾರೆ. ಇದು ದೊಡ್ಡ ಮಟ್ಟದಲ್ಲಿ ಆಗ್ತದೆ. ನಾವು ಇಲ್ಲಿ ಸುಮ್ಮನೆ ಬೊಬ್ಬೆ ಹಾಕಿ ಏನಾಗುದಿಲ್ಲ. ಆದ್ರೆ ಏನು ನಿರ್ದೇಶನಗಳು ಬರ್ತದೆ ಅದಕ್ಕೆ ದಯವಿಟ್ಟು ನಾವೆಲ್ಲ ಹೊರಗಡೆ ಇರುವ, ಶಾಂತಿಯಿಂದ ಇರಿ. ಏನು ಅಂತ ಹೇಳುವುದನ್ನು ಆಲೋಚನೆ ಮಾಡಿ ಒಂದು ಹೇಳ್ತೇವೆ. ನಮಗಂತೂ ಇವತ್ತು ನೋಟಿಸ್ ಕೊಟ್ಟದ್ದು 12 ಗಂಟೆಯ ಸಮಯ ಇದೆ. ಇವತ್ತು ಬೆಳಗ್ಗೆ ಬಂದು ನಿನ್ನೆಯ ಡೇಟಿನ ನೋಟಿಸ್ ಇವತ್ತು ಕೊಟ್ಟಿದ್ದಾರೆ. ಅದರ ಹಿಂದೆ ಕುತಂತ್ರ ಇದೆ ಹೇಳಿ ಇದೆ, ನಮಗೆ ಗೊತ್ತಿದೆ. ನಿನ್ನೆ ಇವತ್ತಿನ ಡೇಟ್ ಹಾಕಿ ಇವತ್ತು ನೋಟಿಸ್ ಕೊಡಬೇಕಿತ್ತು. FIR ಇನ್ನೂ ಕೂಡ ನಮಗೆ ಕೋರ್ಟ್ನಲ್ಲಿ ಸಿಗ್ತಾ ಇಲ್ಲ ಈ ಇದಕ್ಕೆ. ಅದು ಬಿಡಿ, ಅದು ರಾಜಕೀಯ ಕಾರಣಗಳಿರ್ಬೋದು, ಅದನ್ನು ಮಾತನಾಡೋದಿಲ್ಲ. ಆದರೂ ಕಾನೂನು ಪ್ರಕಾರ ನಾವು ಮಾಡ್ತೇವೆ, ಇದು ಮಾಡಬೇಕಾದನ್ನು ಮಾಡ್ತೇವೆ. ಅದರ ಬಗ್ಗೆ ಯಾವುದೇ ವಿಚಾರಣೆಗೂ ಒಂದು ನೋಟಿಸು ಕೊಡದೆ ಅರೆಸ್ಟ್ ಮಾಡುವ ಹಾಗಿಲ್ಲ. 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಆಗುವ ಅಪರಾಧಗಳಲ್ಲಿ ಎಲ್ಲದರಲ್ಲಿಯೂ ನೋಟಿಸ್ ಕೊಡಬೇಕೀಗ.
ಕೋಡ್ ಆಫ್ ಕಾಂಡಕ್ಟ್ ಇತ್ತು ಅಂತ ಹೇಳಿ, ಪ್ರೊಟೆಸ್ಟ್ ಮಾಡಿದ್ದಾರೆ ಅಂತ ಹೇಳಿ ನೀವು ನಮ್ಮ MLA ಮತ್ತು ಇತರ ಮೇಲೆ ಕೇಸ್ ಹಾಕಿದ್ದೀರಿ. ಕೋಡ್ ಆಫ್ ಕಾಂಡಕ್ಟ್ ಇದೆ, ನೀತಿ ಸಂಹಿತೆ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಕೇಸ್ ಹಾಕಿದ್ದೀರಿ. ಸ್ವಾಗತ. ನಾವು ಒಂದೇ ಒಂದು ಕೇಳುವಂಥದ್ದು, ಅದಕ್ಕಿಂತ 2 ದಿವಸದ ಮುಂಚೆ BM Bhat and team, including Rakshit Shivaram, including ಅವನು ರಕ್ಷಿತ್ ಶಿವರಾಮ್ ಜೊತೆಗೂಡಿ ಕೋಡ್ ಆಫ್ ಕಾಂಡಕ್ಟ್ ವೈಲೇಟ್ ಮಾಡಿ ಭಾರತ್ ಬಿಡಿ. ನೋಡಿ, ಇದು ಫೋಟೋಸ್ ನೋಡಿ, ಇದು ನೋಡಿ ಸರ್ ನೀವು.
ಯಾಕೆ ಮಾಡಲಿಲ್ಲ?
ಪ್ರಶ್ನೆ ಉತ್ತರ ಮಾಡಕ್ಕೆ ನಾನು ಬಂದಿಲ್ಲ.
ಅದು ಲೆಕ್ಕ ಇಲ್ಲ, ಇದು ಲೆಕ್ಕ ಉಂಟಾ ನಿಮಗೆ? You have taken suo motu case for MLA. What you did for
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.